Dr Rajkumar ಕನ್ನಡಿಗರ ಆರಾಧ್ಯ ದೈವ, ರಸಿಕರ ರಾಜ, ನಟ ಸಾರ್ವಭೌಮ. ಇವರು ಕನ್ನಡ ಸಾಮ್ರಾಜ್ಯಗಳನ್ನು ಆಳಿದ ಯಾವ ಯಾವ ಅರಸರ ಪಾತ್ರ ಮಾಡಿದ್ದಾರೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಎರಡನೇ ಬಿಜ್ಜಳ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಜಗಜ್ಯೋತಿ ಬಸವೇಶ್ವರ ಚಿತ್ರದಲ್ಲಿ ಕಲ್ಯಾಣಿ ಚಾಲುಕ್ಯರ ಕಲಚೂರಿಗಳ ರಾಜರಾದ ಎರಡನೇ ಬಿಜ್ಜಳರ ಪಾತ್ರದಲ್ಲಿ ನಟಿಸಿದ್ದರು. ಎರಡನೆಯದಾಗಿ ಕಂಠೀರವ ನರಸರಾಜ ಒಡೆಯರ್. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಿಡುಗಡೆಯಾದ ರಣಧೀರ ಕಂಠೀರವ ಚಿತ್ರದಲ್ಲಿ ಮೈಸೂರು ಸಾಮ್ರಾಜ್ಯದ ಮಹಾರಾಜರಾದ ಕಂಠೀರವ ನರಸರಾಜ ಒಡೆಯರ್ ಪಾತ್ರದಲ್ಲಿ ನಟಿಸಿದ್ದರು. ಮೂರನೆಯದಾಗಿ ರಾಜ ಮಲ್ಲಸರ್ಜ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಿಡುಗಡೆಯಾದ ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ಕಿತ್ತೂರು ಸಾಮ್ರಾಜ್ಯದ ಮಹಾರಾಜ ಕಿತ್ತೂರು ರಾಣಿ ಚೆನ್ನಮ್ಮರ ಗಂಡರಾದ ರಾಜ ಮಲ್ಲಸರ್ಜರ ಪಾತ್ರದಲ್ಲಿ ನಟಿಸಿದ್ದರು. ನಾಲ್ಕನೆಯದಾಗಿ ಇಮ್ಮಡಿ ಪುಲಿಕೇಶಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದ ಇಮ್ಮಡಿ ಪುಲಿಕೇಶಿ ಚಿತ್ರದಲ್ಲಿ ಚಾಲುಕ್ಯ ಸಾಮ್ರಾಜ್ಯ ಚಕ್ರವರ್ತಿಯಾದ ಇಮ್ಮಡಿ ಪುಲಿಕೇಶಿಯರ ಪಾತ್ರದಲ್ಲಿ ನಟಿಸಿದ್ದರು. ಐದನೆಯದಾಗಿ ಕೃಷ್ಣದೇವರಾಯ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಶ್ರೀಕೃಷ್ಣದೇವರಾಯ ಚಿತ್ರದಲ್ಲಿ ಕರ್ನಾಟ ಸಾಮ್ರಾಜ್ಯದ ದೊರೆಯಾದ ಶ್ರೀಕೃಷ್ಣದೇವರಾಯರ ಪಾತ್ರದಲ್ಲಿ ನಟಿಸಿದ್ದರು. ಕೊನೆಯದಾಗಿ ಮಯೂರ ಶರ್ಮ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯಾದ ಮಯೂರ ಚಿತ್ರದಲ್ಲಿ ಕದಂಬ ಸಾಮ್ರಾಜ್ಯದ ಮಹಾರಾಜ ಮಯೂರ ಶರ್ಮರ ಪಾತ್ರದಲ್ಲಿ ನಟಿಸಿದ್ದರು. ಇವುಗಳು ಅಣ್ಣವರು ನಟಿಸಿದ ಕನ್ನಡ ಮಹಾರಾಜರ ಪಾತ್ರಗಳು. ಇವುಗಳಲ್ಲಿ ನಿಮಗಿಷ್ಟವಾದ ಕನ್ನಡ ಮಹಾರಾಜರ ಪಾತ್ರ ಯಾವುದು ಕಮೆಂಟ್ ಮಾಡಿ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.